ನಾವು ಸಾಮಾನ್ಯ ರೋಗಗಳಲ್ಲಿ ಅತಿ ಸಾಮಾನ್ಯವಾದಂಥ ನೆಗಡಿಯ ಬಗ್ಗೆ ಮಾತನಾಡೋಣ. ನೆಗಡಿನ ಜನ ಸಾಮಾನ್ಯ ಕೋಲ್ಡ್ ಕರೀತಾರೆ. ಇದು ಯಾಕೆ ಬರ್ತದೆ? ಸಾಮಾನ್ಯವಾಗಿ ನೆಗಡಿ ಬಂದರೆ ಒಂದು ಮೂರು ನಾಲ್ಕು ದಿವಸ ತೊಂದರೆ ಕೊಡ್ತದೆ, ಆಮೇಲೆ ಸರಿ ಹೋಗ್ತದೆ. ಇದು ಬರೋದಕ್ಕೆ ಕಾರಣ ಏನು? ಮನುಷ್ಯ ನೆಗಡಿಗೆ ಬರಬೇಕಾದ್ರೆ ಮಳೆ ನೆಂದಿದ್ರೆ ಅಥವಾ ಚಳಿ ಗಾಳಿಗೆ ಮೈಯೊಡ್ಡಿದ್ರೆ ಈ ನೆಗಡಿ ಬರುತ್ತೆ. ನೆಗಡಿ ಬಂದಾಗ ಕಣ್ಣಲ್ಲಿ ನೀರು ತುಂಬಿಕೊಳ್ತದೆ, ಮೂಗಲ್ಲಿ ನೀರು ಸೋರ್ತದೆ, ಕಣ್ಣು ಒಂದು ಸ್ವಲ್ಪ ಕೆಂಪಗಾಗ್ತದೆ, ಮೈ ಒಂದು ಸ್ವಲ್ಪ ಬೆಚ್ಚಗಾಗ್ತದೆ, ಅಂದರೆ ಸ್ವಲ್ಪ ಜ್ವರ ಬಂದಂಗೂ ಆಗುತ್ತೆ, ಮತ್ತು ನೀರು ದಾಹ ಆದಂಗೆ ಆಗ್ತದೆ, ತುಟಿ ಒಣಗ್ತಾ ಇರ್ತದೆ, ಗಂಟ್ಲು ಕೆರಿತಾ ಇರ್ತದೆ. ಮತ್ತು ಇದು ಈ ಚಿಹ್ನೆಗಳು ಬಂದಾಗ ನಮಗೆ ನೆಗಡಿ ಬಂದಿದೆ ಅಂತ ಅರ್ಥ ಆಗ್ತದೆ. ಸಾಮಾನ್ಯವಾಗಿ ನೆಗಡಿ ಈ ಮಳೆ ನೆಂದಾಗ ಅಷ್ಟೇ ಅಲ್ಲ, ಈ ಋತುಗಳು ಬದಲಾವಣೆ ಆದಾಗ, ಅಂದರೆ ಚಳಿಗಾಲ ಹೋಗಿ ಮಳೆಗಾಲ ಬಂತು, ಬಿಸಿಲುಗಾಲ ಬಂತು, ಈ ಬದಲಾವಣೆ ಆದಾಗೂ ಸಹ ನಮ್ಮ ದೇಹ ಅದಕ್ಕೆ ಹೊಂದ್ಕೊಳ್ಳೋದಕ್ಕೆ ಕಷ್ಟ ಆಗಿ ಇದು ನೆಗಡಿ ಬರ್ತದೆ. ಮತ್ತು ಸಾಮಾನ್ಯವಾಗಿ ನೆಗಡಿ ಬರೋದಕ್ಕೆ ಕಾರಣ ಅಂದರೆ ಮನುಷ್ಯನಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿ, ಇಂಟರ್ನಲ್ ರೆಸಿಸ್ಟೆನ್ಸ್ ಅಂತಾರೆ, ಅದು ಕಡಿಮೆ ಆದಾಗ ದೇಹಕ್ಕೆ ಈ ನೆಗಡಿ ಬರ್ತದೆ. ನೆಗಡಿ ಬಂದಾಗ ಸಾಮಾನ್ಯವಾಗಿ ನಾವು ನೋಡ್ತೇವೆ ಏನಂದರೆ, ನೀರು ಬರೋದು, ಕಣ್ಣಲ್ಲಿ ನೀರು ಬರೋದು, ಮೂಗಲ್ಲಿ ಸುರಿಯೋದು, ಜೊತೆಗೆ ಕಣ್ಣು ಕೆಂಪಾಗೋದು, ಮತ್ತು ಮೂಗಲ್ಲಿ ಸೋರಿ ಸೋರಿ ನೆಗಡಿ ಬಂದು ಅದನ್ನು ಬಟ್ಟೆಯಲ್ಲಿ ಒರೆಸ್ಕೊಂಡು ಒರೆಸ್ಕೊಂಡು ಮೂಗು ನೋವು ಬರ್ತದೆ, ಕಣ್ಣು ಕಿವಿ ಕೇಳೋದು ಕಡಿಮೆ ಆಗ್ತದೆ, ಮತ್ತು ನಮ್ಮ ಮೂತ್ರ ವಿಸರ್ಜನೆ ಆದಾಗ ಮೂತ್ರ ಕಪ್ಪಗೆ ಆಗುತ್ತೆ. ಈ ಎಲ್ಲ ಲಕ್ಷಣಗಳು ಬಂದಾಗ ನಾವು ನಾವು ಜ್ವರ ಬ ನೆಗಡಿ ಬಂದಿರೋದು ಅರ್ಥ ಆಗ್ತದೆ. ನೆಗಡಿ ಬಂದದಕ್ಕೆ ಕಾರಣ ಇದಾದರೆ ನಾವು ಏನು ನೆಗಡಿ ಬಂದಾಗ ನೆಗಡಿ ಬಂದಾಗ ಸಾಮಾನ್ಯವಾಗಿ ಈ ನೆಗಡಿ ಬರೋದಕ್ಕೆ ಕಾರಣ ಮತ್ತೊಂದು ಕಾರಣ ಅಂದರೆ, ನಾವು ಆರೋಗ್ಯವಲ್ಲದ ಆಹಾರ ಮಾಡೋದು ತಿಂದಾಗ ಅಥವಾ ಹೆಚ್ಚೆಚ್ಚು ಆಹಾರ ತಿಂದು ಅದು ಜೀರ್ಣವಾಗದೇ ಇರುವಾಗಲೂ ಸಹ ನೆಗಡಿ ಬರ್ತದೆ. ಇಂಥ ಸಂದರ್ಭದಲ್ಲಿ ನೆಗಡಿ ಬಂದ ಕೂಡಲೇ ಭಾಳಷ್ಟು ದೈಹಿಕ ಚಟುವಟಿಕೆನ ನಿಲ್ಲಿಸಿ ಕಡಿಮೆ ಮಾಡಿ ನಾವು ವಿಶ್ರಾಂತಿ ತಗೊಂಡ್ರೆ ಎರಡು ಮೂರು ದಿವಸದಲ್ಲಿ ಈ ನೆಗಡಿ ವಾಸಿ ಆಗ್ತದೆ. ಇಲ್ಲದೇ ಇದ್ದರೆ ನೆಗಡಿ ಮೂಗಲ್ಲಿ ಸೋರ್ತಕ್ಕಂಥ ನೀರು ಗಟ್ಟಿಯಾಗಿ ಆಗಾಗ್ಗೆ ಈ ಸಿಂಬಳ ಅಥವಾ ನೆಗಡಿ ಗೊಣ್ಣೆ ಅಂತೀವಲ್ಲ, ಇದನ್ನ ಬಟ್ಟೆಯಿಂದ ಒರೆಸಿ ಒರೆಸಿ ಮೂಗು ನೋವು ಬರ್ತದೆ, ಉಸಿರಾಟ ಮಾಡೋಕ್ಕೆ ತೊಂದರೆ ಆಗ್ತದೆ, ಮೂಗು ಕಟ್ಟಿಕೊಳ್ತದೆ, ಉಸಿರು ಬಾಯಿಂದ ಬರ್ತದೆ, ಕಿವಿಗಳಲ್ಲೂ ಸಹ ನೋವು ಕಂಡು ಬರ್ತದೆ. ಆದರೆ ನೆಗಡಿ ಬಂದಾಗ ವಿಶ್ರಾಂತಿ ತಗೊಳ್ಳದೆ ಮತ್ತೆ ದೈ ಮಾಡ್ತಾ ನಾವು ನೆಗಡಿನ ಹೆಚ್ಚು ಮಾಡ್ಕೊಂಡ್ರೆ ಎರಡು ಮೂರು ದಿವಸ ಮಲಗಿಸ್ಬಿಡುತ್ತೆ. ಕಣ್ಣಲ್ಲಿ ನೀರು ಬರೋದು, ನೆ ಮೂಗು ನೋಯೋದು ಅಷ್ಟೇ ಅಲ್ಲ, ಮೂಗಿನಲ್ಲಿರ್ತಕ್ಕಂಥ ಸೈನಸ್, ಈ ಸೈನಸ್ ನಾವು ಬರ್ತಕ್ಕಂಥ ಗೊಣ್ಣೆ ಅಥವಾ ಸಿಂಬಳ ಅದು ನೀಲಿ ಬಣ್ಣಕ್ಕೆ ಬದಲಾವಣೆ ಆಗ್ತದೆ ಮತ್ತು ಬಟ್ಟ ಗಟ್ಟಿಯಾಗಿ ಅದು ಬರೋದು ತೊಂದರೆ ಆಗ್ತದೆ, ಈಚೆ ಬರೋದು ತೊಂದರೆ ಆಗ್ತದೆ. ಅದು ನೆಗಡಿ ಬಂದದೆ ಅಂದ ತಕ್ಷಣ ಬೇರೆ ಕೆಲಸಗಳು ಬಿಟ್ಟು ವಿಶ್ರಾಂತಿ ತಗೊಳ್ಳೋದು ಬೆಸ್ಟು. ಅದಕ್ಕೆ ನೆಗಡಿನೇ ಬರದೇ ಇರಬೇಕಾದ್ರೆ ನಾವು ಆಹಾರ ನಿಯಮಿತ ಆಹಾರ ಮಾಡಿ ಸ್ವಲ್ಪ ಚಟುವಟಿಕೆಯಿಂದ ಇದ್ದು ಯೋಗಾಸನ ಅಥವಾ ಕೆಲಸ ಕಾರ್ಯಗಳ ಇದ್ದು ಮಾಡಿದ್ದೇ ಆದರೆ ನೆಗಡಿನೇ ಬರಲ್ಲ. ನೆಗಡಿನೇ ಬರದೇ ಒಂದು ಒಂದು ವಾರಕ್ಕೊಂದ್ಸಲಿ ಆದರೂ ಒಂದು ಹೊತ್ತು ಉಪವಾಸ ಮಾಡಿದರೆ ನಮ್ಮ ದೇಹಕ್ಕೆ ಈ ನೆಗಡಿ ಬರಲ್ಲ. ನೆಗಡಿ ಬಂದಾಗ ಏನಾಗ್ತದೆ? ನೆಗಡಿ ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ಸು ಅಂದರೆ ದೋಷಗಳಿದೆ, ಅದನ್ನು ಹೊರ್ಗಾಕೋದಕ್ಕೋಸ್ಕರನೇ ಬರ್ತದೆ. ಇದನ್ನ ಉಪೇಕ್ಷೆ ಮಾಡಿ ಅದನ್ನು ನೆಗ್ಲೆಕ್ಟ್ ಮಾಡಿ ನಾವು ಕೆಲಸ ಕಾರ್ಯ ಮಾಡೋಕ್ಕಿಡ್ದಾಗ ಅದು ಹೆಚ್ಚಾಗಿ ನಾಲ್ಕೈದು ದಿವಸ ಮಲಗಿಸ್ಬಿಡ್ತದೆ. ಇದು ಮಕ್ಕಳಲ್ಲಿ ಅಥವಾ ವಯಸ್ಸಾದವರಲ್ಲಿ ಇನ್ಫ್ಲೂಯೆಂಜಾ ಆಗಿ ಫ್ಲೂ ಆಗಿ ಭಾಳ ತೊಂದರೆ ಕೊಡ್ತದೆ. ಅದಕ್ಕೋಸ್ಕರ ನೆಗಡಿ ಬಂದಾಗ ಅತ್ಯಂತ ಕೆಲಸ ಅಂದರೆ ನಾವು ಸ್ವಲ್ಪ ದ್ರವ ಪದಾರ್ಥಗಳನ್ನ ತಗೊಂಡು ಮಿತಾಹಾರ ತಗೊಂಡು ವಿಷದು ಬೆಸ್ಟು. ವಿಶ್ವ ನೆಗಡಿ ಬಂದಾಗ ಮೂರ್ನಾಲ್ಕು ಕಪ್ಪು ನಿಂಬೆಹಣ್ಣಿನ ರಸ ಕುಡಿದು ಮಲಗಿದ್ರೆ ಸಾಮಾನ್ಯವಾಗಿ ಇದು ಮೂರ್ನಾಲ್ಕು ದಿವಸದಲ್ಲಿ ವಾಸಿ ಆಗ್ತದೆ. ಇಲ್ಲದೇ ಇದ್ದರೆ ಇನ್ನೂ ಮುಂದುವರೆದಿದ್ದೇ ಆದರೆ ನಾವು ಯಾವುದೇ ಔಷಧಿ ಇಲ್ಲ ಇದಕ್ಕೆ. ಮೆಡಿಕಲ್ ಮೆಡಿಕಲ್ ಸೈನ್ಸಲ್ಲಿ ಯಾವುದೇ ಔಷಧಿ ಇಲ್ಲ. ಅದು ಅಂಟು ದ ಅಂಟಾಗದೇ ಇರಲಿ ಅಂತೇಳಿ ಆಂಟಿಬಯೋಟಿಕ್ಸ್ ತಗೊಂಡು ಕೆಲಸ ಮಾಡ್ತಾರೆ, ಅದು ಸರಿಯಲ್ಲ. ಬಂದಾಗ ವಿಶ್ರಾಂತಿ ತಗೊಳ್ಳೋದೇ ಬೆಸ್ಟು. ಮತ್ತು ವಿಶ್ರಾಂತಿ ತಗೊಳ್ಳೋ ಜೊತೆಗೆ ನಾವು ನೆಗಡಿ ಬಂದಾಗ ಒಂದು ಸ್ವಲ್ಪ ಬಿಸಿನೀರಲ್ಲಿ ಶುಂಠಿ ಮತ್ತು ಚಕ್ಕೆ, ಕಾಳುಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಇವೆ ಕುದಿಸಿ ಒಂದು ಲೋಟ ಅಥವಾ ಎರಡು ಲೋಟ ಕುಡಿದು ಮಲಗಿದರೆ ಇದು ಸಾಮಾನ್ಯವಾಗಿ ಎರಡು ಮೂರು ದ ಎರಡು ಮೂರು ದಿವಸದಲ್ಲಿ ವಾಸಿ ಆಗ್ತದೆ. ಇದು ಮನೆಯಲ್ಲಿ ಮಾಡ್ತಕ್ಕಂಥ ಔಷಧಿ. ಇನ್ನೂ ಒಂದು ರೀತಿಯೇ ಮೂಗ ನಾವು ನಮ್ಮ ಮನೆಯಲ್ಲಿರ್ತಕ್ಕಂಥ ರಾಗಿ ಹಿಟ್ಟು ಅಥವಾ ಅರಿಶಿಣನೂ ಬೆಂಕಿ ಮೇಲೆ ಹಾಕಿ ಅದನ್ನು ಮೂಗಿಗೆ ತಗೊಂಡು ಕಂಬಳಿ ಹೊದ್ಕೊಂಡು ಮೂಗಿಗೆ ತಗೊಂಡ್ರೆ ಆವಾಗಲೂ ಸಹ ನೆಗಡಿ ಆಗಿ ವಾಸಿ ಆಗ್ತದೆ. ಮತ್ತು ನೆಗಡಿ ಇರೋವಾಗಲೇ, ನೆಗಡಿ ಬರ್ತಾಯಿದೆ ಅಂತ ಗೊತ್ತಾಗ್ತಿದ್ದಾಗೇ ನಾವು ಯೋಗ ಯೌಗಿಕವಾಗಿ ಯೋ ಹಾಗೆ ನೇತಿ, ಜಲನೇತಿ ಅಥವಾ ಸೂತ್ರನೇತಿ ಮತ್ತು ಕ್ರಿಯೆ ಇದು ಮಾಡಿದ್ದೇ ಆದರೆ ಆಗಲೂ ಕಡಿಮೆ ಆಗ್ತದೆ. ಪ್ರಾಣಾಯಾಮದಿಂದಲೂ ಸಹ ಕಡಿಮೆ ಆಗ್ತದೆ. ಆದರೆ ಆಗಲಿ ನೇತಿ ಆಗಲಿ ಪ್ರಾಣಾಯಾಮ ಆಗಲಿ ಆಸನಗಳಾಗಲಿ ಜ್ವರ ಇರೋವಾಗ ಮಾಡಬಾರ್ದು. ನೆಗಡಿ ಬಂದ ಮಟ್ಟಿಗೆ ಮಾಡಿ ಹೆಚ್ಚಿಗೆ ಧ್ಯಾನ ಮಾಡಿದ್ದೇ ಆದರೆ ಆಗ ನೆಗಡಿ ಕಡಿಮೆ ಆಗ್ತದೆ. ಇಲ್ಲದ್ರೆ ಫ್ಲೂ ಅಂತ ಬಂದರೆ, ಇನ್ಫ್ಲೂಯೆಂಜಾ ಆದರೆ ಐದಾರು ದಿವಸ ಮಲಗಿಸ್ಬಿಡ್ತದೆ. ಅದಕ್ಕೆ ಭಾಳ ಬುದ್ಧಿವಂತಿಕೆಯಿಂದ ನೆಗಡಿಯನ್ನು ತಡೆದು ಆರಾಮಾಗಿರ್ಬೋದಾದಂಥ ರೀತಿ ಅಂದರೆ, ನಾನು ಆಗಲೇ ಹೇಳ್ದಾಗೆ ಕಾಳುಮೆಣಸು, ಬೆಳ್ಳುಳ್ಳಿ, ಚಕ್ಕೆ, ಕೊತ್ತಂಬರಿ ಬರಿ ಸೊಪ್ಪು ಇವೆಲ್ಲವನ್ನು ಕಾಯಿಸ್ಬಿಟ್ಟು ಆ ರಸನ ಎರಡು ಮೂರು ಸಲ ಕುಡಿದು ಮಲ್ಕೊಂಡ್ರೆ ಆಗ ಈ ಕಾಯಿಲೆ ಹೋಗ್ತದೆ. ಅಥವಾ ಇನ್ನೂ ಒಂದು ಕೆಲಸ ಮಾಡ್ಬೋದು, ಕೋಳಿ ಕೋಳಿ ಅಥವಾ ಸೂಪು ಸೂಪು ಒಂದು ಎರಡು ಲೋಟ ಕುಡಿದು ಮಲ್ಕೊಂಡ್ರೆ ಆಗಲೂ ಸಹ ನೆಗಡಿ ಹೋಗೋಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ನೆಗಡಿ ನಾವು ವಾಸೋದು. ನೆಗಡಿ ಯಾವ ತೊಂದರೆನೂ ಕೊಡೋದಿಲ್ಲ. ಮೂರು ನಾಲ್ಕು ದಿವಸ ನಾವು ರೆಸ್ಟ್ ತಗೊಂಡಿದ್ದೆ ಆದರೆ ನೆಗಡಿಯಿಂದ ನಾವು ಪಾರಾಗ್ಬೋದು. ಮತ್ತು ನೆಗಡಿನೇ ಬರದೇ ಇರಬೇಕಾದ್ರೆ ನೆಗಡಿನೇ ಬರದೇ ಇರಬೇಕಾದ್ರೆ ವಾರಕ್ಕೊಂದ್ಸಲಿ ಅಥವಾ ಮೂರು ದಿವ್ಸಕ್ಕೊಂದ್ಸಲಿ ಒಂದು ಸಾರಿ ಉಪವಾಸ ಮಾಡಿ ಕಡಿಮೆ ಆಹಾರ, ಆರೋಗ್ಯಯುತವಾದ ಆಹಾರ ತಗೊಂಡ್ರೆ ದೇಹದಲ್ಲಿ ಇಮ್ಯುನಿಟಿನೂ ಡೆವಲಪ್ ಆಗುತ್ತೆ. ಹಾಗಾಗಿ ನೆಗಡಿ ಬರೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ ಕೆಲಸನ ಮಾಡ್ಬೋದು. ಇದು ನೆಗಡಿನ ನಾವು ತಡೆಗಟ್ಟತಕ್ಕಂಥ ರೀತಿ.